ಇಲ್ಲಿ ಭೀಮಾ ಗೋಲ್ಡ್ ಜ್ಯುವೆಲರಿ ಶಾಪ್ದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನು ಫುಲ್ ಹೆವಿ ಸೌಂಡ್ ಬರ್ತಾ ಇದೆ, ಅದಕ್ಕೆ ಮತ್ತೆ ನಾನು ಕಟ್ ಮಾಡಿಬಿಟ್ಟು ಮತ್ತೆ ರೆಕಾರ್ಡ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೇ ಪುಟಾಣಿ ರಿಂಗಿಗೆ ಅವಾಗೆಲ್ಲ ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಅಮ್ಮ ಕೊಡಿಸೋರು, ಬರೀ 600 400 ಇರೋದು. ಇವಾಗ 1800, 2000, 2000 ಮೇಲೆ. ಇದಕ್ಕಿಂತ ದಪ್ಪ ತೊಗೊಂಡ್ರೆ 2000 ರೂಪಾಯಿ ಹೇಳ್ತಾರೆ. ಪುಟಾಣಿದು ಅಂದರೆ ಇದು ಫೋನಲ್ಲಿ ನಿಮಗೆ ದಪ್ಪ ಕಾಣಿಸ್ತಾ ಇರ್ಬೋದು, ಎಷ್ಟು ಪುಟಾಣಿ ಇದು ಮೂಗ್ಬೊಟ್ಟಿದು. ಇದಕ್ಕೇ 1000 2000 ಹೇಳ್ತಾಯಿದ್ರು ನಮ್ಮ ಮನೆಯವರು. ಆಮೇಲೆ ಒಂದು ಸರಿ 2000 ಹೇಳಿದ್ರು ಫಸ್ಟು, ಆಮೇಲೆ 1800 ಹೇಳಿದ್ರು. ಆಮೇಲೆ ನಮ್ಮ ಮನೆಯವರು 1200 ರೂಪಾಯಿ ಕೊಟ್ಟು ತೊಗೊಂಡು ಬಂದ್ವಿ. ಈ ಒಂದು ಪೀಸಿಗೆ 1200. ನಾವು ಎರಡು ತೊಗೊಂಡು ಬರೋಣ, ಮೂರು ಪೀಸ್ ತೊಗೊಳ್ಳೋಣ ಅಂತ ಹೋಗಿದ್ವಿ. ನನ್ನ ಮಗನಿಗೆ ಕಿವಿಗೆ ಆ ಕಡೆ ಈ ಕಡೆ ಒಂದೊಂದು ಪೀಸ್, ನನಗೊಂದು ಬೊಟ್ಟು ಮೂಗ್ಬೊಟ್ಟು ಅಂತ ನೋಡಿದ್ರೆ ಇದಕ್ಕೇ 1200 ಆಯಿತಾ, ಬೇಡ ಅಂತೇಳಿ ಒಂದು ನಾನು ಒಬ್ಬಳಿಗೆ ಮೂಗ್ಬೊಟ್ಟು ತೊಗೊಂಡು ಬಂದೆ. ಚೆನ್ನಾಗಿದೆ. ಇವಾಗಂತೂ ಗೋಲ್ಡ್ ರೇಟ್ ಕೇಳಿದ್ರೆ ಎಷ್ಟು, 8200 ರೂಪಾಯಿ ಆಗಿದೆ ರೇಟ್. ಅಪ್ಪ ದೇವ್ರೆ, ಏನು ಗೋಲ್ಡ್ ತೊಗೊಳ್ಳೋದು ಬೇಡವೋ ಅಂತ ಯೋಚನೆ ಆಗಿಬಿಡುತ್ತೆ. ಆದರೆ ಕೆಲವೊಂದು ಟೈಮು ಅದೇನು ರೇಟ್ ಆದರೂ ಗೋಲ್ಡ್ ಹಾಕೋಬೇಕು ಅನಿಸೇ ಅನಿಸುತ್ತೆ, ತೊಗೊಳ್ಳೇಬೇಕು ಅನಿಸೇ ಅನಿಸುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಗೋಲ್ಡ್ ಅಂದರೆ ಆಸೆ ಅಲ್ವಾ. ನಾವು ಅವಾಗೆಲ್ಲ ಇಷ್ಟಪಡ್ತಾ ಇರಲಿಲ್ಲ ಕಾಲೇಜಿಗೆ ಹೋಗಬೇಕಾದ್ರೆ ಎಲ್ಲ. ಮತ್ತು ನಾವು ಮದುವೆಗಿನ್ನ ಮುಂಚೆ ಎಲ್ಲ ಕೆಲಸ ಮಾಡ್ತಾಯಿದ್ವು ಕಾಲೇಜ್ ಮುಗಿಸ್ಕೊಂಡು. ಆವಾಗೆಲ್ಲ ಗೋಲ್ಡ್ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ, ಆಸೆನೂ ಇರಲಿಲ್ಲ. ಅವಾಗೆಲ್ಲ ಎಷ್ಟು ರೇಟು. ನಾನೇ ಕೆಲವ್ರಿಗೆ ಗಿಫ್ಟ್ ಮಾಡಿದ್ದೀನಿ ಗೋಲ್ಡು. ಅವ್ರ ಮಕ್ಕಳು, ನನ್ನ ಫ್ರೆಂಡು ಒಬ್ಬರು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನೀವು ನೋಡ್ತಾ ಇದ್ದೀರಾ ಸುಜಾತ ಕನ್ನಡ ಯೂಟ್ಯೂಬ್ ಚಾನಲ್. ನಾನು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ರ್ಯಾಂಡಮ್ ಆಗಿ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ, ನಿಮಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಶೇರ್ ಮಾಡ್ಕೊಳ್ತೀನಿ. ಮಕ್ಕಳು ಚಿಕ್ಕವರಿದ್ದಾರೆ, ಮಲಗಿದ್ದಾರೆ, ಮತ್ತು ತಿಂಡಿ ರೆಡಿ ಮಾಡಬೇಕು. ಮನೆಯವ್ರು ಕೂಡ ಆಫೀಸಿಗೆ ಹೋಗ್ತಾರೆ. ಮತ್ತು ತಿಂಡಿ ಚಪಾತಿ ಮಾಡ್ತಾಯಿದ್ದೀನಿ ನಾನು. ನಾನಿವಾಗ ಬೆಳಗ್ಗೆನೇ ಎದ್ದು ರೆಡಿಯಾಗಿ ವಿಡಿಯೋ ಮಾಡೋಕೆ ಕೂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಬೆಳಗ್ಗೆನೇ ಹೆಣ್ಮಕ್ಳು ಪಟ್ ಪಟ್ ಅಂತ ಕೆಲಸ ಮಾಡಿದ್ರೆ ಆಯಿತು, ಇಲ್ಲ ಅಂದರೆ ಟೈಮ್ ಹೋಗಿರುತ್ತೆ, ಕೆಲಸಗಳು ಹಿಂಗೆ ಇರ್ತವೆ. ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಬೇಕು ಇವಾಗ.
ಈಚೆ ಅಷ್ಟೇ ಗುಡಿಸಿ ರಂಗೋಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಕಿಚನ್ ಏನು ಕ್ಲೀನ್ ಮಾಡಿಲ್ಲ. ಮಕ್ಕಳನ್ನಿಬ್ಬರನ್ನ ಎಬ್ಬಿಸ್ಬೇಕು. ತಿಂಡಿ ಚಪಾತಿ ಮತ್ತು ಹೆಸ್ರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಇವ್ರು ಹೆಂಗೆ ಹೆಂಗೆ ಇರ್ತಾರೆ ಹಂಗೆ ವಿಡಿಯೋ ಮಾಡ್ತಾರೆ ಮಾಡ್ತಾರೆ ಅಂತ ಯಾರೂ ಅಂದ್ಕೋಬೇಡಿ. ಗೋಲ್ಡ್ ಶಾಪಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮೂಗ್ಬಟ್ಟು ತೆಗೆದ್ರೆ ಹಿಂಗೆ ಬರ್ತೈತೆ. ಮೂಗ್ಬಟ್ಟು ತೊಗೊಂಡು ಬರಬೇಕು. ಆಗಲೇ ತುಂಬ ದಿನ ಆಯಿತು ಇದು ಮೂಗ್ಬಟ್ಟು. ಸುಮ್ಮನೆ ಹಿಂಗೆ ಹೇಳಿದ್ರೆ ಸಾಕು, ಬರ್ತಾ ಇರುತ್ತೆ. ಗೋಲ್ಡ್ ರೇಟ್ ಅಂತೂ ಗಗನಕ್ಕೇರಿದೆ. ಇವಾಗೇನು ಈ ಮೂಗ್ಬಟ್ಟು ತೊಗೊಳ್ತೀನಿ ಅಂತ ಅಂದರೆ ಒಂದು 1000 ಮೇಲೆ ಇರುತ್ತೆ ಅಂದ್ಕೊಳ್ತೀನಿ. ನೋಡೋಣ, ಶಾಪಿಗೆ ಹೋದ್ಮೇಲೆ ಯಾವ ಥರ ಸಿಗುತ್ತೆ ಅಂತ ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಇಷ್ಟೇ ಪುಟಾಣಿ ತುಂಬ ವರ್ಷಗಳಿಂದ ಇದೇ ಥರನೇ ಹಾಕೋದು. ಇವಾಗೆಲ್ಲ ತುಂಬ ವೆರೈಟಿ ವೆರೈಟಿ ಡಿಸೈನ್ಸ್ ಬಂದಿದ್ದಾವೆ. ಆದರೆ ನಾನು ಇದೇ ಥರ ತುಂಬ ವರ್ಷದಿಂದ ಇದೇ ಥರ ಹಾಕ್ಕೊಳ್ತೀನಿ. ತಿಂಡಿ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಚಪಾತಿ ಮತ್ತು ಆಲೂಗೆಡ್ಡೆ ಕಾಳು ಎಲ್ಲ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಗೋಲ್ಡ್ ಶಾಪಿಗೆ ಹೋಗಬೇಕು ಮೂಗ್ಬಟ್ಟು ತರಲಿಕ್ಕೆ. ಮತ್ತು ಸತ್ಯನಾರಾಯಣ ಪೂಜೆ ಇದೆ, ಅಲ್ಲಿಗೂ ಹೋಗಿ.
ಒಂದು ವಿಡಿಯೋ ಕಾಲೇಜಿಂದಲೇ ಬಂದಿದ್ದೀಗ.
ಏನು ಗೊತ್ತಾ, ನಂದು ಕ್ಲಿಯರ್.
ತುದಿಲವೇ ಬೀಳ್ತಾರೆ ಬಾಬೆ, ಅವ್ರು ಬೀಳ್ತಾರೆ ತುದಿಲವೇ.
ಮಕ್ಕಳೆಲ್ಲ ಸತ್ಯನಾರಾಯಣ ಪೂಜೆ ಇದೆಯಲ್ಲ ಕೆಳಗಡೆ ಮನೇಲಿ, ನಾವು ಬಾಡಿಗೆ ಇದ್ದೀವಲ್ಲ ಪಕ್ಕದ ಬಿಲ್ಡಿಂಗಲ್ಲಿ ಸತ್ಯನಾರಾಯಣ ಪೂಜೆ ಇದೆ. ಹಾಗಾಗಿ ಎಲ್ಲ ರೆಡಿ ಆಗಿಬಿಟ್ಟು ನಮ್ಮ ಮಕ್ಕಳನ್ನ ಕೂಡ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ, ಆಂಟಿ ರೆಡಿ ಮಾಡಿ ಅಂತೇಳಿ. ಎಲ್ಲರೂ ಹಾಗೆ ಫೋಟೋ ತೆಗೀರಿ ಅಂದಿದ್ರು, ಫೋಟೋ ತೆಗಿತಿದ್ದೆ. 1800 ಹೇಳಿದ್ದು, 1800 ಹೇಳಿದ್ರು. ನಮ್ಮ ಮನೆಯವರು 1200 ರೂಪಾಯಿ ಕೊಟ್ಟಿದ್ದಾರೆ. ಏನು ಒರಿಜಿನಲ್ ಡೈಮಂಡಿಗೆ ಹೇಳ್ದಂಗೆ ಹೇಳ್ತಾರೆ ರೇಟು. ಸಿಂಗಲ್ ಸ್ಟೋನ್ ಬರುತ್ತಲ್ಲ, ವೈಟ್ ಸ್ಟೋನು, ಆ ಥರದ್ದು ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಜಾಸ್ತಿ ಈ ಥರನೇ ಹಾಕೋದು. ವೈಟು ಸ್ಟೋನ್ ಬರುತ್ತಲ್ಲ ಸಿಂಗಲ್ ಸ್ಟೋನು, ಇದನ್ನೇ ನಾನು ಯಾವಾಗಲೂ ಹಾಕೋದು. ಚೆನ್ನಾಗಿ ಕಾಣಿಸುತ್ತೆ ಇದು ಮುತ್ತು ಥರ.
ನೋಡಿ, ಚೆನ್ನಾಗಿದೆ. ಈ ಥರದ್ದು ನನ್ನ ಮಗನಿಗೂ ಕೂಡ ಒಂದು ಕಿವಿಗೆ. ಇಲ್ಲಿ ಭೀಮಾ ಗೋಲ್ಡ್ ಜ್ಯುವೆಲರಿ ಶಾಪ್ದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನು ಫುಲ್ ಹೆವಿ ಸೌಂಡ್ ಬರ್ತಾ ಇದೆ, ಅದಕ್ಕೆ ಮತ್ತೆ ನಾನು ಕಟ್ ಮಾಡಿಬಿಟ್ಟು ಮತ್ತೆ ರೆಕಾರ್ಡ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೇ ಪುಟಾಣಿ ರಿಂಗಿಗೆ ಅವಾಗೆಲ್ಲ ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಅಮ್ಮ ಕೊಡಿಸೋರು. ಬರೀ 600, 400 ಇರೋದು. ಇವಾಗ 1800, 2000, 2000 ಮೇಲೆ. ಇದಕ್ಕಿಂತ ದಪ್ಪ ತೊಗೊಂಡ್ರೆ 2000 ರೂಪಾಯಿ ಹೇಳ್ತಾರೆ. ಪುಟಾಣಿದು ಅಂದರೆ ಇದು ಫೋನಲ್ಲಿ ನಿಮಗೆ ದಪ್ಪ ಕಾಣಿಸ್ತಾ ಇರ್ಬೋದು, ಎಷ್ಟು ಪುಟಾಣಿ ಇದು ಮೂಗ್ಬೊಟ್ಟಿದು. ಇದಕ್ಕೇ 2000 ಹೇಳ್ತಾಯಿದ್ರು ನಮ್ಮ ಮನೆಯವರು. ಆಮೇಲೆ ಒಂದು ಸರಿ 2000 ಹೇಳಿದ್ರು ಫಸ್ಟು, ಆಮೇಲೆ 1800 ಹೇಳಿದ್ರು. ಆಮೇಲೆ ನಮ್ಮ ಮನೆಯವರು 1200 ರೂಪಾಯಿ ಕೊಟ್ಟು ತೊಗೊಂಡು ಬಂದ್ವಿ. ಈ ಒಂದು ಪೀಸಿಗೆ 1200. ನಾವು ಎರಡು ತೊಗೊಂಡು ಬರೋಣ, ಮೂರು ಪೀಸ್ ತೊಗೊಳ್ಳೋಣ ಅಂತ ಹೋಗಿದ್ವಿ. ನನ್ನ ಮಗನಿಗೆ ಕಿವಿಗೆ ಆ ಕಡೆ ಈ ಕಡೆ ಒಂದೊಂದು ಪೀಸ್, ನನಗೊಂದು ಬೊಟ್ಟು, ಮೂಗ್ಬೊಟ್ಟು ಅಂತ. ನೋಡಿದ್ರೆ ಇದಕ್ಕೇ 1200 ಆಯಿತಾ, ಬೇಡ ಅಂತೇಳಿ ಒಂದು ನಾನು ಒಬ್ಬಳಿಗೆ ಮೂಗ್ಬೊಟ್ಟು ತೊಗೊಂಡು ಬಂದೆ. ಚೆನ್ನಾಗಿದೆ. ಇವಾಗಂತೂ ಗೋಲ್ಡ್ ರೇಟ್ ಕೇಳಿದ್ರೆ ಎಷ್ಟು, 8200 ರೂಪಾಯಿ ಆಗಿದೆ ರೇಟ್. ಅಪ್ಪ ದೇವ್ರೆ, ಏನು ಗೋಲ್ಡ್ ತೊಗೊಳ್ಳೋದು ಬೇಡವೋ ಅಂತ ಯೋಚನೆ ಆಗಿಬಿಡುತ್ತೆ. ಆದರೆ ಕೆಲವೊಂದು ಟೈಮು ಅದೇನು ರೇಟ್ ಆದರೂ ಗೋಲ್ಡ್ ಹಾಕ್ಕೋಬೇಕು ಅನಿಸೇ ಅನಿಸುತ್ತೆ, ತೊಗೊಳ್ಳೇಬೇಕು ಅನಿಸೇ ಅನಿಸುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಗೋಲ್ಡ್ ಅಂದರೆ ಆಸೆ ಅಲ್ವಾ. ನಾವು ಅವಾಗೆಲ್ಲ ಇಷ್ಟಪಡ್ತಾ ಇರಲಿಲ್ಲ ಕಾಲೇಜಿಗೆ ಹೋಗಬೇಕಾದ್ರೆ ಎಲ್ಲ. ಮತ್ತು ನಾವು ಮದುವೆಗಿನ್ನ ಮುಂಚೆ ಎಲ್ಲ ಕೆಲಸ ಮಾಡ್ತಾಯಿದ್ವು ಕಾಲೇಜ್ ಮುಗಿಸ್ಕೊಂಡು. ಆವಾಗೆಲ್ಲ ಗೋಲ್ಡ್ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ, ಆಸೆನೂ ಇರಲಿಲ್ಲ. ಅವಾಗೆಲ್ಲ ಎಷ್ಟು ರೇಟು. ನಾನೇ ಕೆಲವ್ರಿಗೆ ಗಿಫ್ಟ್ ಮಾಡಿದ್ದೀನಿ ಗೋಲ್ಡು. ನನ್ನ ಫ್ರೆಂಡ್ ಒಬ್ಬರಿಗೆ ಗೋಲ್ಡ್ ಗಿಫ್ಟ್ ಮಾಡಿದ್ದೀನಿ ನಾನು ಕೂಡ. ಅವಾಗೆಲ್ಲ ತುಂಬ ಕಡಿಮೆ ಇತ್ತು. ಆವಾಗ ನಮಗೆ ಗೋಲ್ಡ್ ತೊಗೋಬೇಕು ಅಂತ ಇಷ್ಟ ಇರಲಿಲ್ಲ. ಯಾರಾದರೂ ಫಂಕ್ಷನ್ಗೆ ಹೇಳಿದ್ರೆ ಗೋಲ್ಡ್ ಅವರಿಗೆಲ್ಲ ಗಿಫ್ಟ್ ಮಾಡ್ತಾಯಿದ್ವಿ. ಈಗ ನೋಡಿದ್ರೆ ಗೋಲ್ಡ್ ರೇಟ್ ಗಗನಕ್ಕೆ ಹೋಗಿದೆ. ಇವಾಗ ನಮಗೆ ಗೋಲ್ಡ್ ತೊಗೋಬೇಕು ಅಂತ ಆಸೆ, ಬಟ್ ರೇಟ್ ನೋಡಿದ್ರೆ ಭಯ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ.